ಇದ್ರೊಳಗೆ ಇಲ್ಲೆಲ್ಲ ದಿನ ಕಾಯಿ ಹೋತಾವ್ರಿ. ನಿನ್ನೆ ಎಂಟು ಡಾಗ್ ಹೋಗ್ಯಾವ, ಎರಡು ಸಾವಿರದ ಐದುನೂರು ಮಾರ್ಯಾದ್ರಿ.
ಹ್ಞೂ
ಈಗ ಮ ಯತ್ನಾಳ್ ಗೌಡ್ರ ಗೋಶಾಲೆ ಒಳಗಿಂದು ಇಪ್ಪತ್ತು ಟ್ಯಾಕ್ಟರ್ ಆಕಳ ಗೋಮ ಗೊಬ್ಬರ ಹಾಕಿದೇವ್ರಿ ಇದಕ್ಕೆ ತಳಗ ಬಡ್ಡ್ಯಾಗ.
ಹ್ಞೂ ಹ್ಞೂ ಇವರು ರಾಜಕೀಯದವ್ರು ಯತ್ನಾಳ್ ಸರ್.
ಹ್ಞೂ ರೀ, ಅವ್ರದ್ದೊಂದು ಗೋಶಾಲೆ ಅದ್ರಿ ಇಲ್ಲಿ ಒಂದು ಸಾವಿರ ಅದ್ರ ಮ್ಯಾಲೆ ಇದು ಕಬ್ಬಿನ ರವದಿ ಹಾರಾಡಬಾರ್ದು ಅಂತ ಹೇಳಿ ಇದು ಹಾಕಿದೆವು.
ಹಾಂ ಹ್ಞೂ
ಇದು ಹಾಕಿದ್ರ ಸಂಬಂಧ ಮಳೆ ನೀರೆಲ್ಲ ಇಂಗ್ತದ. ಆಮೇಲೆ ತ ಕಸ ಏಳಂಗಿಲ್ಲ, ಕಸ ತೆಗಿಬೇಕು.
ಹ್ಞೂ
ಇಷ್ಟು ಮಲ್ಚಿಂಗ್ ಮಾಡ್ಬೇಕಾರೆ ಏನು ಖರ್ಚು ಬತ್ರಿ?
ಇದು ನಮ್ಗೆ ಒಂದು ಲಕ್ಷ ರೂಪಾಯಿ ಬಂದದ್ರಿ. ಏನು ನಮ್ಗೇನು ಭಾಳ ದೊಡ್ಡ ಆಗೋದಲ್ಲ, ಒಂದು ಎರಡು ಸಲ ಕಸ ತೆಗಿಯಟ್ಟು ಬಂದದ.
ಹ್ಞೂ
ಹಾಂ, ಅಷ್ಟೆ.
ಐವತ್ತೆರಡು ಕಟ್ಟ ಗುಂಟು ಜೋಳ ಆಗ್ಯದ್ರಿ. ಇದು ಪುರಾತನವಾದ ಜೋಳ ರೀ. ಭಾಳ ರುಚಿ ಅಂದ್ರೆ ಭಾಳ ರುಚಿ. ಕಾಳು ಸಣ್ಣ ಇರ್ತದೆ, ಹಲಸ್ಕೊಂಡು ಬಸವನ ಮೋತಿ ಹಲಸ್ಕೊಂಡತ್ತಾರ ಅದಕ್ಕೆ. ಎಪ್ಪತ್ತೆರಡು ಫೂಟ ಗುಮ್ಮದ್ರಿ ಇದು.
ಹ್ಞೂ ಹಾಂ
ಬರೀ ಐದು ಸಾವಿರ ರೂಪಾಯಿದಾಗ ಬಾಯಿ ಹೊಡೆದಾರ್ರಿ ಅವಾಗ. ಹಾಂ, ಇದ್ರೊಳಗೆ ಇಲ್ಲೆಲ್ಲ ದಿನ ಕಾಯಿ ಹೋತಾವ್ರಿ. ನಿನ್ನೆ ಎಂಟು ಡಾಗ್ ಹೋಗ್ಯಾವ, ಎರಡು ಸಾವಿರದ ಐದುನೂರು ಮಾರ್ಯಾದ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಹೂ ಬಿಟ್ಟದ. ಇದು ಒಂದು ತುಸು ಆಕಾರದೊಳಗೆ ಒಂದು ತುಸು ಈ ಕಡೆ ಈ ಕಡೆ ಹೆಚ್ಚ ಕಮ್ಮಿ ಆಗ್ಯಾವ. ಯಾಕಂದ್ರೆ ಇಲ್ಲಿ ಬಾಳೆ ಇತ್ತು ರೀ ಮೊದಲು.
ಹಾಂ, ಬಾಳೆ ಹಚ್ಚಿದ.
ಬಾಳೆ ಇದ್ದಿರ ಸಂಬಂಧ ಅವು ಯಾಕಡೆ ಬಾಳೆ ಗೊನಿ ವಜ್ಜಾಗಿ ಬಾ ಗಿಡ ಬಾಗ್ತದಲ್ಲ, ಆ ಕಡೆ ಒಂದು ತುಸು ಕಮ್ಮಿ ಬೆಳೆದಾವ.
ಹಾಂ
ಹಾಗಾಗಿ ಇನ್ನೂ ಒಂದು ವರ್ಷ ಬಿಟ್ಟರೆ ಎಲ್ಲ ಗುಂಡಕ್ಕಾಗೆ ಚೆಂದಾಗಿ ಬೆಳಿತಾವ್ರಿ.
ಹಾಂ
ಈಗ ಕಾಯಿ ಅಂತೂ ಸಾಕಷ್ಟು ಆಗ್ಲಿಕತ್ತದ.
ಹಾಂ
ಇದು ಸಾಧಾರಣ ಒಂಬತ್ತು ನೂರು ಪೆಂಡಿ ಕಬ್ಬಿನ ರವದಿ ಹಾಕಿದೇವ್ರಿ ಇದಕ್ಕೆ.
ಹಾಂ
ಆಮೇಲೆ ಇದೇನು ಫಿನಿಶಿಂಗ್ ಬಾರ್ಡ್ರದ್ದು ಗ್ಲಿಸಿಡಿ ಅದಲ್ಲ, ಅದು ಒಟ್ಟು ಕಟಿಂಗ್ ಮಾಡಿ ಇದ್ರೊಳಗೆ ಹಾಕಿದೆವು.
ಹಾಂ
ಯತ್ನಾಳ್ ಗೌಡ್ರ ಗೋಶಾಲೆ ಒಳಗಿಂದು ಇಪ್ಪತ್ತು ಟ್ಯಾಕ್ಟರ್ ಆಕಳ ಗೋಮ ಗೊಬ್ಬರ ಹಾಕಿದೇವ್ರಿ ಇದಕ್ಕೆ ತಳಗ ಬಡ್ಡ್ಯಾಗ.
ಇವರು ರಾಜಕೀಯದವ್ರು ಯತ್ನಾಳ್ ಸರ್.
ಹ್ಞೂ ರೀ, ಅವ್ರದ್ದೊಂದು ಗೋಶಾಲೆ ಅದ್ರಿ ಇಲ್ಲಿ ಒಂದು ಸಾವಿರ ಆಕಳ ಸಾಕ್ಯಾರ.
ಹಾಂ ಹಾಂ
ಏಳು ಸಾವಿರ ರೂಪಾಯಿಗೆ ಒಂದು ಟ್ಯಾಕ್ಟರ್ ಕೊಡ್ತಾರೆ ರೀ ಅವರು.
ಹಾಂ
ನಾವು ಎಮ್ಮಿದು ಅದು ಇದು ತರೋದಕ್ಕಿಂತ ಅವ್ರದ್ದೇ ತರ್ಬೇಕಂತ ಹೇಳಿ ಇಪ್ಪತ್ತೆರಡು ಟ್ಯಾಕ್ಟರ್ ತಂದು ಮೊದಲು ಗೊಬ್ಬರ ಹಾಕಿದೆವು.
ಹೌದು.
ಇಲ್ಲಿ ಬಾಳೆ ಗಿಡ ತೆಗೆದು ಗೊಬ್ಬರ ಹಾಕಿದೆವು.
ಹಾಂ
ಗೊಬ್ಬರ ಹಾಕಿ ಗ್ಲೀಸಿಡಿ ಎಲ್ಲ ನೆಲ ಕಾಣ್ಲಾರ್ದಂಗೆ ಮುಚ್ಚಿಗೆ ಮಾಡಿದೆವು.
ಹಾಂ
ಅದ್ರ ಮ್ಯಾಲೆ ಒಂಬತ್ತು ನೂರು ಪೆಂಡಿ ಕಬ್ಬಿನ ರವದಿ ಹಾಕಿದೇವು ರೀ. ಇಪ್ಪತ್ತಾರು ಟ್ಯಾಕ್ಟರ್ ತೊಗರಿ ಹೊಟ್ಟೆ ಹಾಕಿದೇವು ರೀ, ಕಡ್ಲಿ ಹೊಟ್ಟೆ ತೊಗರಿ ಹೊಟ್ಟೆ ಇದು.
ಹಾಂ
ಇದು ಅದ್ರ ಮ್ಯಾಲೆ ಇದು ಕಬ್ಬಿನ ರವದಿ ಹಾರಾಡಬಾರ್ದು ಅಂತ ಹೇಳಿ ಇದು ಹಾಕಿದೆವು.
ಹ್ಞೂ
ಇದು ಹಾಕಿದ್ರ ಸಂಬಂಧ ಮಳೆ ನೀರೆಲ್ಲ ಇಂಗ್ತದ. ಆಮೇಲೆ ತ ಕಸ ಏಳಂಗಿಲ್ಲ, ಕಸ ತೆಗಿಬೇಕು. ಈ ಕಸ ತೆಗಿಯೋದಂದ್ರೆ ಭಾಳ ದೊಡ್ಡ ಸಮಸ್ಯೆ ರೀ. ಯವ್ವ ಯಾಕ ಅಂದು ಮನೆಗೆ ಹೋಗಿ ಕರ್ಕೊಂಡು ಬಂದು ಗಾಡ್ಯಾಗ ಕುಂದ್ರಿಸಿ ತೋಟಕ್ಕೆ ತಂದು ಅವ್ರು ಬೇಡ್ದಟ್ಟು ಪಗಾರ ಕೊಟ್ಟು ಮಾಡ್ದಟ್ಟು ಮಾಡಿಸ್ಕೊಂಡು ಮತ್ತೆ ಒಯ್ದು ಬಿಡಬೇಕು, ಬೇಡ್ದಟ್ಟು ಪಗಾರ ಕೊಡಬೇಕು. ಅವು ಯಾವ ಕಿರಿಕಿರಿ ಇಲ್ರಿ. ತಿಂಗಳಿಗೆ ಒಂದು ಸಲ ಒಂದು ಎಕರೆ ಕಸ ತೆಗಿಬೇಕಾದ್ರೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಖರ್ಚಿಗೆ ಬರ್ತದೆ ರೀ.
ಹೌದು, ಬರ್ತದೆ.
ಹಾಂ, ಅಂದ್ರೆ ನಾವು ಮಳೆಗಾಲದಾಗ ಒಂದು ತಿಂಗಳಿಗೆ ಒಂದು, ಚಳಿಗಾಲದಾಗ ಒಂದು ತಿಂಗಳಿಗೆ ಒಂದು ಅಂದ್ರೆ ಎಂಟು ಕಸ ತೆಗೆಸಿದ್ರೆ ನಲ್ವತ್ತು ಸಾವಿರ ರೂಪಾಯಿ ಬರೀ ಕಾಸ್ಟ್ ಮೆಟೀರಿಯಲ್ ಮಲ್ಚಿಂಗ್ ಮಾಡೋದ್ರಿಂದ ಉಳಿತದೆ ರೀ.
ಇದು
ಆಮೇಲೆ ಕಳೆ ಏಳೋದ್ರಿಂದ ಪೋಷಕಾಂಶ ಎಲ್ಲ ವಿಪುಲ ಆಗಿಬಿಡ್ತದೆ.
ಹ್ಞೂ
ಇಷ್ಟು ಮಲ್ಚಿಂಗ್ ಮಾಡ್ಬೇಕಾರೆ ಏನು ಖರ್ಚು ಬತ್ರಿ?
ಇದು ನಮ್ಗೆ ಒಂದು ಲಕ್ಷ ರೂಪಾಯಿ ಬಂದದ್ರಿ. ಏನು ನಮ್ಗೇನು ಭಾಳ ದೊಡ್ಡ ಆಗೋದಲ್ಲ, ಒಂದು ಎರಡು ಸಲ ಕಸ ತೆಗೆಟ್ಟು ಬಂದದ,
ಹಾಂ, ಅಷ್ಟೆ ರೀ.
ಹ್ಞೂ
ಏನು ದೊಡ್ಡ ಆಗೋದಲ್ಲ. ಯಾಕಂದ್ರೆ ಇದು ಖಾತ ಆಗ್ತದೆ ರೀ. ಇದ್ರದಿಂದ ಎಷ್ಟು ಉಪಯೋಗ ಅದಾವ ಅಂದ್ರೆ ಕಳೆ ಏಳಂಗಿಲ್ಲ ಒಂದನೇದ್ದು, ಮಳೆ ನೀರು ಇಂಗ್ಲಕ್ಕೆ ಸಹಕಾರಿ ಆಗ್ತದೆ.
ಎಷ್ಟ ಮಳೆ ಆದ್ರೂ ಹಾಂ, ಹಿಂಗೆ ಬಿಡ್ತೈತೆ ರೀ, ಒಟ್ಟು ಪ್ರಭಾವ ಆಗೋದಿಲ್ಲ.
ಹಾಂ, ಈಗ ಈಗ ಬಿಡ್ತದೆ ಎಲ್ಲ. ಹಾಂ, ಮತ್ತು ಅದು ಕಸ ಎದ್ದಾಕರ ಭೂಮಿ ಒಳಗಿನ ಶಕ್ತಿ ಹೀರ್ಕೊಂಡ್ಬಿಡ್ತದೆ, ಆಳುಗಳು ಸಿಗಂಗಿಲ್ಲ, ಮಳೆ ಚಾಲು ಇರ್ತದೆ. ಆ ಟೈಮ್ದಾಗ ನಮ್ಗೆ ಭಾಳ ತುಟ್ಟಿ ಆಗ್ತದೆ, ಹಾಕಿದ ಗೊಬ್ಬರ ಎಲ್ಲ ವಿಫಲ ಆಗ್ತದೆ. ಆಮೇಲೆ ಇದು ಅಗಳೇ ಹೇಳದ್ನಲ್ಲ ನಿಮ್ಗೆ ಐವತ್ತ್ಮೂರು ಥರದ ಪ್ರಯೋಜನಗಳು ಆಗ್ತಾವೆ. ಪ್ರತಿದಿನ ಇಲ್ಲಿ ಸೂಕ್ಷ್ಮಾಣು ಜೀವಿಗಳು ಮತ್ತು ದೇಶಿ ಎರೆಹುಳ ಕೆಲಸ ಮಾಡ್ತಾವ್ರಿ ಇಲ್ಲಿ. ಹಿಂಗೆ ನಾವು ಸೃಷ್ಟಿಯನ್ನು ಮಾಡಿದೆ ಅಂದ್ರೆ, ಕತ್ತಲೆಯನ್ನು ಸೃಷ್ಟಿ ಮಾಡಿದೆ ಅಂದ್ರೆ ಮಣ್ಣು ತಣ್ಣಗಾಗಂಗಿಲ್ಲ, ಬೆಚ್ಚಗಾಗಂಗಿಲ್ಲ, ಮನೆ ಕಟ್ಟಿ ಕೊಟ್ಟಂಗೆ ಅವಕ್ಕೆ. ಅಮ್ಮನ ಸೆರಗು ಅಂತ ಹೇಳಿ ಪಾಳೇಕರ್ ಅವ್ರು ಹೇಳ್ತಾರೆ ಇದಕ್ಕೆ.
ಕೃತಕ ಉಳುಮೆ.
ಹಾಂ, ಅದು ಏನು ಮಾಡ್ತದೆ, ಹತ್ತು ಇಪ್ಪತ್ತು ಫುಟ್ಗಟ್ಟಲೆ ದಿನ ನಾಲ್ಕೈದು ಆರು ತೂತು ಹಾಕಿ ತನ್ನ ಮೈ ಜ್ವಲ ಸುರಿಸ್ಕಿಸಿಂದ ಆ ಹೋಲ ಹಾಗೆ ಮುಚ್ಚಲಾರ್ದಂಗೆ ಉಳಿಸ್ತದೆ ರೀ ಅದು. ಅದ್ರಾಗ ಮಳೆ ನೀರು ಹೋಲಕ್ಕೆ, ಗಾಳಿ ಬೆಳಕ ಆಡ್ಲಕ್ಕೆ ಅನುಕೂಲ ಆಗ್ತದೆ. ಅದು ಅನುಕೂಲ ಆಗೋದ್ರೆ ತಳಗಿನ ಗೊಬ್ಬರ ಮ್ಯಾಲೆ ತಂದು ಬಿಡ್ತದೆ, ಮ್ಯಾಲಿನ ಗೊಬ್ಬರ ತಳಗೆ ಒಯ್ದು ಬಿಡ್ತದೆ. ಈ ಮಳೆ ನೀರು ಎಲ್ಲಿ ಇಂಗ್ತದಲ್ಲ ಅಲ್ಲಿ ಭೂಮಿಗೆ ಶಕ್ತಿ ಬರ್ತದೆ ರೀ. ಗಾಳಿ ಬೆಳಕ ಎಲ್ಲಿ ಆಡ್ತದಲ್ಲ ವೈಟ್ ರೂಟ್ ಬೆಳಿಲಿಕ್ಕೆ ಅನುಕೂಲ ಆಗ್ತದೆ. ವೈಟ್ ರೂಟ್ ಬೆಳಿಲಿಕ್ಕೆ ತಪ್ಪಾತದ್ರಿ ಇದು ಭಾಳ ಅಗ್ದಿ ನೋಡ್ರಿ, ಹೂವು ಹೆಂಗೆ ಬಿಟ್ಟದ, ಕಾಯಿ ಹೆಂಗೆ ಆಗ್ಯದ, ಎಲ್ಲ ಅಗ್ದಿ ಚಂದ ಆಗ್ತದೆ ರೀ.
ಹ್ಞೂ
ನಾವು ಯಾರೇ ಯಾವಾಗೂ ಈ ಹೂ ಬಿಡಲಿ, ಕಾಯಿ ಆಗಲಿ, ಹಣ್ಣು ಆಗಲಿ, ಹಸಿರು ಆಗಲಿ, ಬೆಳಗಾಲಿ ಅಂತೇಳಿ ಯಾವುದೂ ಪ್ರಚೋದಕಗಳನ್ನು ಒಟ್ಟು ಸ್ಪ್ರೇ ಮಾಡಂಗಿಲ್ಲ ರೀ. ಐದೂವರೆ ಎಕರೆ ಹೊಲ ಅದಿದು. ಐವತ್ತೆರಡು ಕಟ್ಟ ಗುಂಟು ಜೋಳ ಆಗ್ಯದ ರೀ ಇದು. ಪುರಾತನವಾದ ಜೋಳ ರೀ, ಭಾಳ ರುಚಿ ಅಂದ್ರೆ ಭಾಳ ರುಚಿ. ಕಾಳು ಸಣ್ಣ ಇರ್ತದೆ, ಹಲಸ್ಕೊಂಡು ಬಸವನ ಮೋತಿ ಹಲಸ್ಕೊಂಡತ್ತಾರ ಅದಕ್ಕೆ. ಕಣಿಕಿ ದನಗಳಿಗೆ ಭಾಳ ಚಲೋ ರೀ. ಇವತ್ತು ಮಳೆ ಆಗ್ಯದ ಅಂತ ಹೇಳಿ ನೀವು ನಡಿಲಿಕ್ಕೆ ಬರ್ಲಕತ್ತದ. ಬರೇ ಟ್ಯಾಕ್ಟ್ರಲ್ಲೇ ಹರಗಿದೆವು, ಬ್ಯಾಸ್ಯಾಗ ಅಂದ್ರೆ ಟ್ಯಾಕ್ಟ್ರ್ ಉಪಯೋಗ ಮಾಡ್ತೇವೆ.
ಹಾಂ
ಹರಗದ್ರೆ ನಡಿಲಿಕ್ಕೆ ಬರಂಗಿಲ್ಲ, ಇಟ್ಟು ಕಾಲು ಮುಣುಗ್ತಾರೆ, ದಮ್ಮು ಬರ್ತದೆ ಮನುಷ್ಯಾಗ, ಆಟ ಮಾತ್ರ ಅದು.
ಹಾಂ
ಮೊದಲು ನೇಗಿಲ ಹೊಡೆದ್ರೆ ಬರೀ ಇಟ್ಟಿಟ್ಟು ದೊಡ್ಡ ಹೆಂಟೆ ಹೇಳ್ತಿದ್ದು, ಒಂದು ಹೆಂಟೆ ಹೇಳಂಗಿಲ್ಲ ರೀ ಈಗ ಹೊಟ್ಟೆ.
ಹಾಂ
ಈ ವರ್ಷ ತೊಗರಿ ಹಾಕಿದೇವು ರೀ, ಮತ್ತು ಈ ವರ್ಷ ಜೋಳ ಹಾಕ್ತೇವೆ. ಇದು ಒಟ್ಟು ನಮ್ದು ಮೂವತ್ತು ಎಕರೆ ಅದ ರೀ. ಹ್ಞೂ ರೀ, ಮೂವತ್ತು ಎಕರೆದೊಳಗೆ ಇದು ಏನು ನಾವು ತೋಟಗಾರಿಕೆ ಮಾಡಿದೇವು, ಐದು ಎಕರೆ ಅದ ರೀ ಇದು.
ಹಾಂ.
ಅದು ಒಂದು ಎಕರೆ ನರ್ಸರಿ ಅದ. ಇದು ಸೀತಾಫಲ, ಇದು ಕೂಡಿ ನಾಲ್ಕು ಎಕರೆ ಅದ, ನಾಲ್ಕು ಎಕರೆ ಅದ. ಇದ್ರೊಳಗೆ ಐವತ್ತು ತೆಂಗಿನ ಗಿಡ ಅದಾವೆ ರೀ, ಎಂಟುನೂರು ನುಗ್ಗಿ ಗಿಡ ಅದಾವ. ಉಳ್ಕಿದ್ದೇನದ ಮಳೆ ಆಶ್ರಿತ ಕೃಷಿಯನ್ನೇ ಮಾಡ್ತೇವೆ ರೀ ನಾವು. ಜೋಳ, ತೊಗರಿ, ಹೆಸರ, ಅಲಸಂದಿ, ಮೂಕಣಿ, ಹುರುಳಿ, ಆಮೇಲೆ ಗೋವಿನ ಜೋಳ ಹೊಟ್ಟೆ ಹಾಕಂಗಿಲ್ಲ ರೀ. ಇಲ್ಲಿ ಮನೆ ಪೂರ್ತಕ್ಕೆ ಭತ್ತ ಹಾಕೋತೇವೆ ನಾಟ್ಯದ ನೋಡ್ರಿ ಬಿದ್ದಿದ್ದು. ಇಲ್ಲಿ ಇಷ್ಟೇ ಈ ಕಂಬದ ಹಿಡಿದು ಇಷ್ಟೇ ಒಂದು ನಾಲ್ಕೈದು ಗುಂಟೆ ಹಾಕೊಂಡೇವಂದ್ರೆ ಒಂದು ವರ್ಷಕ್ಕೆ ಆಗಟ್ಟಿನಲ್ಲಿ ಬೀಳ್ತಾವ್ರಿ ನಮ್ಮ ಭತ್ತ.
ಎಲ್ಲಿ ತಗೊಳ್ಳೋಂಥ ಅವಶ್ಯಕತೆನೇ ಇಲ್ಲ.
ಏ ಭತ್ತ ಕೊಂಡು ತೊಗೊಳಲ್ರಿ ನಾವು, ಬ ಕೊಂಡಿದ್ದ ಅನ್ನನೇ ಉಣಲ್ಲ ನಾವು.
ಹಾಂ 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 ಹಾಂ
ಯಾಕಂದ್ರೆ ಒಂದು ಎಕರೆಗೆ ಐವತ್ತು ಕ್ವಿಂಟಲ್ ಭತ್ತ ಬೆಳಿತಾರತ್ತ, ಮೂವತ್ತರಿಂದ ಐವತ್ತು ಕ್ವಿಂಟಲ್.
ಹಾಂ.
ಮ್ಯಾಗಿನ ಮಣ್ಣೆ ಐವತ್ತು ಕ್ವಿಂಟಲ್ ಆಗೋದಿಲ್ಲ, ಭತ್ತ ಎಲ್ಲಿಯೂ ಬಂದು ಅವು.
ಹೌದು ರೀ.
ಎಕರೆಗೆ ಹತ್ತು ಹದಿನೈದು ಚೀಲ ಗೊಬ್ಬರ ಹಾಕ್ತಾರೆ, ಭಾಳಷ್ಟು ವಿಷಕಾರಿ ಔಷಧಗಳು ಹೊಡಿತಾರೆ. ಅಂಥ ಉಂಡ್ರೆ ಮನುಷ್ಯಾಗ ಆರೋಗ್ಯ ಕೆಡ್ತದೆ ಅಂಥೇಳಿ ನಾವು ಎಲ್ಲಿ ಉಣಂಗಿಲ್ಲ, ಬೆಳೆದಿದ್ದು ಅಷ್ಟೇ ಉಣ್ತೇವೆ ರೀ.
ಹ್ಞೂ ಹ್ಞೂ
ಹೀಗೆಲ್ಲ ಮಲ್ಚಿಂಗ್ ಮಾಡ್ತೇವೆ ನೋಡ್ರಿ ಇದ್ರಾಗ. ಇನ್ನು ಇದ್ರಾಗ ಹಗಲು ಬೆಳ್ಳಿ, ಹೋದ ವರ್ಷಿನ ಹಗಲು ಬೆಳ್ಳಿ ಎದ್ದು ಬಿದ್ದಿದ್ದು ಎದ್ದವ್ರಿ.
ಹ್ಞೂ
ಇದ್ರ ಮೇಲೆ ಎಲ್ಲ ಹಗಲು ಬೆಳ್ಳಿದು ಮಲ್ಚಿಂಗ್, ಲೈವ್ ಮಲ್ಚಿಂಗ್ ಆತು.
ಹ್ಞೂ
ಇದ್ರ ಬಡ್ಡ್ಯಾಗ ಟ್ರಕ್ ಗಟ್ಲೆ ಎರೆಹುಳದ ಗೊಬ್ಬರ ಅದ್ರಿ, ಈಗ ಬರೀ ಟ್ರಕ್ ಗಟ್ಲೆ.
ಹಾಂ
ಇದ್ರಾಗಿಂದೇ ಒಂದರ ತುಂಬ್ಕೊಂಡು ಈ ಹೊಲಕ್ಕೂ ಬಿತ್ತಬೋದು ನಾವು.
ಹಾಂ.
ಹಾಂ, ಅಂಥ ಗೊಬ್ಬರದ ಬಡ್ಡ್ಯಾಗ ರೀ.
ಇಲ್ಲೊಂದು ದೊಡ್ಡ ಮಾವಿನ ಗಿಡ ಐತ್ರಿ, ಇಷ್ಟು ದೊಡ್ಡದಿತ್ತು ಮಾವಿನ ಗಿಡ.
ಹ್ಞೂ. ಇಲ್ಲಿ ಐತೇನ್ರಿ?
ಇಲ್ಲೇ ಅಲ್ಲಿ ಅಲ್ಲಿತ್ತು, ಇಲ್ಲಿ ಒಗೆದಿದ್ದೆವು.
ಹಾಂ ಹಾಂ ಹಾಂ.
ಎರಡು ವರ್ಷನಾಗ ಆ ಮಾವಿನ ಗಿಡ ಅದು ಬಡ್ಡಿ ಎಂಥದ್ದು ಅನ್ನೋದು ಗೊತ್ತಿಲ್ಲ ನೋಡ್ರಿ, ಎಲ್ಲ ವಿಘಟನೆ ಈಗ.
ಹೌದು, ಅದ್ರಕ್ಕೆ ನಮಗೆ ಗೊತ್ತಾಗವಲ್ದು.
ಹಾಂ, ಸೂಕ್ಷ್ಮಾಣು ಜೀವಿಗಳು ವೃದ್ಧಿ ಒಮ್ಮೆ ಅದು ಸಾಕು ಸಾಕನಟ ಆಗ್ಯಾವ್ರಿ ಈಗ ನಮ್ಮಲ್ಲಿ.
ಹಾಂ. ಹಾಂ.
ಇದು ನಾವು ಅಪ್ಪವರು ಹೊಡೆಸಿದ್ದು ಬಾವಿ ರೀ. ಎಪ್ಪತ್ತೆರಡು ಫೂಟ್ ಗುಮ್ಮದ, ಎಪ್ಪತ್ತೆರಡು ಫೂಟ್ ಗುಮ್ಮದ ರೀ ಇದು.
ಹ್ಞೂ. ಇದು ಯಾವಾಗ ನಿರ್ಮಿಸಿದ್ರಿ?
ಈಗ ಇಪ್ಪತ್ತು ವರ್ಷ ಒಣಗೈತ್ರಿ ಇದು ಪೂರ್ಣ. ಈ ಸಲ ಕೆನಲ್ ಬಂದವ, ಹೋದ ವರ್ಷ ಕೆನಲ್ ಬಿಟ್ಟಾರ ಅಂತ ಹೇಳಿ ಕೆನಲ್ದ ನೀರು ತಂದು ಹಾಕಿದ್ದು ನೀರು ರೀ ಅವು ತಳದಾಗ. ಅಲ್ಲಿ ಈ ನಾ ಐವತ್ತು ಫುಟಿನ ತಳಗ ನೀರು ಅವ ನೋಡ್ರಿ ಅಲ್ಲಿ.
ನೀರ ಕಾಣುವದ್ರಿ ಎಪ್ಪತ್ತೆರಡು ಗುಂಬ ಅದ್ರಿ
ನೀರು ಭಾಳ ಗುಮ್ಮದ್ರಿ ಇದು.
ಹಾಂ
ಎಪ್ಪತ್ತೆರಡು ಅದ.
ಆ ಹೋದ ವರ್ಷ ತಂದು ಹಾಕೊಂಡಿದ್ದ ನೀರು ಇನ್ನೂ ಉಪಯೋಗ ಮಾಡಿಲ್ಲ ರೀ ನಾವು.
ಹಾಂ
ನಮ್ಗೆ ನೀರು ಬೇಡ, ಮಳಿನೂ ಬ್ಯಾಡ್ರಿ.
ಹಾಂ.
ಮಳೆ ಬಂದ್ರೆ ಚಲೋ, ಮಳೆ ಬರಲಿಲ್ಲ ಅಂದ್ರೆ ಭಾಳ ಚಲೋ ಅನ್ನೋ ಲೆಕ್ಕನೊಳಗೆ ಕೃಷಿ ಆಗ್ಯದ್ರಿ ನಮ್ದು ಈಗ. ಅದೇನು ಮಣ್ಣು ತರಲ್ಲ, ಮೆತ್ತನ ಮಣ್ಣು ರೀ. ಒಂದು ದಿನ ಆರು ಲೀಟ್ರ್ ನೀರು ಜಕ್ಕೋತದ ರೀ ವಾತಾವರಣದೊಂದು.
ಹ್ಞೂ ಹ್ಞೂ.
ಇದು ಯಾವಾಗ ಮಾಡ್ಸಿದ್ರಿ ಇದು?
ಇದು ನಾ ಅರವತ್ತ್ಮೂರನೇ ಇಸ್ವಿಯಾಗ ಹುಟ್ಟಿನಿ, ಅವಾಗ ಹೊಡೆದಾರ ನೋಡ್ರಿ ಬಾಯಿ.
ಅಂದ್ರೆ ನೀವು ಹುಟ್ಟಿದಾಗನ?
ಹೊಡೆದಾರ್ರಿ.
ಹಾಂ.
ಬರೀ ಐದು ಸಾವಿರ ರೂಪಾಯಿದಾಗ ಬಾಯಿ ಹೊಡೆದಾರ್ರಿ ಅವಾಗ.
ಐದು ಸಾವಿರ.
ಹಾಂ, ಇದು ನಮ್ದೆಲ್ಲ ದೇಶಿ ದ ಔಷಧೀಯ ಸಸ್ಯಗಳನ್ನ ಹಾಕೊಂಡಿದ್ದೇವೆ ರೀ. ಅಲ್ಲಲ್ಲಿ ಒಂದೊಂದು ಗಡ್ಡಿ ಹಚ್ಕೊಂಡಿದ್ದೇವೆ. ಲೋಳ್ರ ಸರ ಇದು.
ಸರ.
ಹಾಂ, ಅಮೃತ ಬೆಳೆ ಅದ್ರಿ ಇಲ್ಲಿ, ಅಲ್ಲಿ ಅಮೃತ ಬೆಳೆ ಅದ್ರಿ.
ಹ್ಞೂ
ಸಾಕಷ್ಟು ಎಲ್ಲ ನಮ್ಗೆ ಏನೇನು ನಾವೇನು ಎಲ್ಲಿಯೂ ತಂದು ಹಚ್ಚಿಲ್ಲ ರೀ ಇವು ಎಲ್ಲ ತಾನೇ ಬಿದ್ದು ಎದ್ದಿದ್ದಾವೆ ರೀ.
ಹ್ಞೂ.
ಪೇರು ಗಿಡಗಳ್ನು ತಂದು ಹಚ್ಚಿಲ್ಲ. ಈ ಮಾವಿನ ಗಿಡಗಳು ನಲ್ವತ್ತು ಮಾವಿನ ಗಿಡ ಅದಾವೆ ರೀ ಒಟ್ಟು, ಯಾವೂ ನಾವು ತಂದು ಹಚ್ಚಿಲ್ಲ.
ಹಾಂ
ಎಲ್ಲ ತಾನೇ, ಇದೆಲ್ಲ ತಾನೇ ಬಿದ್ದು ಎದ್ದಿದ್ದು ಮಾವಿನ ಗಿಡ ರೀ. ಇಲ್ಲಿ ಅಲ್ಲಿ ಅಲ್ಲಿ ಅಲ್ಲೊಂದದ, ಇಲ್ಲಿ ಒಂದು ಇಪ್ಪತ್ತು ಮೂವತ್ತು ಮಾವಿನ ಗಿಡ ಅದಾವೆ ರೀ ಒಟ್ಟು.
ಹಾಂ.
ಇದ್ರಾಗ ಸಹಿತ ಎಲ್ಲ ಮಲ್ಚಿಂಗ್ ಮಾಡಿದೇವೆ ರೀ. ತೆಂಗಿನ ಗಿಡದ ಕವಲಿ ಸಾಲಿನೊಳಗೆ ಸಹಿತ ಕಸ ಕಡ್ಡಿ ಹಾಕಿ ಹುಲ್ಲು ಏಳಲಾರ್ದಂಗೆ, ತೇವಾಂಶ ಆರ್ಲಾರ್ದಂಗೆ, ದೇಶಿ ಎರೆಹುಳುಗಳಿಗೆ ಸೂಕ್ಷ್ಮಾಣು ಜೀವಿ ಚ ಒಂದು ಪಾಳೇಕರವ್ರು ಹೇಳ್ತಾರೆ, ಪ್ರತಿ ಚದರ ಒಂದು ಫೂಟ್ ಮಣ್ಣಿನೊಳಗೆ ಸಾವಿರಾರು ಕೋಟಿ ಬ್ಯಾಸ್ಲಸ್ ಬ್ಯಾಕ್ಟೀರಿಯಾಗಳು ಕೆಲಸ ಮಾಡ್ತಾವತ್ರಿ.
ಹ್ಞೂ ಹ್ಞೂ
ಬ್ಯಾಸ್ಲಸ್ ಇಂಡಿಕಸ್ ಹೌದು, ಬ್ಯಾಸ್ಲಸ್ ಬ್ಯಾಕ್ಟೀರಿಯಾ ಹೌದು, ಟ್ರೈಕೋಡರ್ಮಾ, ಸೋಡಾಮೋನಸ್, ಮೈಕೋರೈಸಾ ಹೀಗೆಲ್ಲ ಹೇಳ್ತಾರೆ ರೀ ಅವರು.
ಹ್ಞೂ
ಈ ಯಾವ ಗಿಡದೊಳಗೂ ನಾವು ಇಪ್ಪತ್ತು ವರ್ಷ ಆಯ್ತು ಒಟ್ಟ ಮಣ್ಣು ನೋಡಿಲ್ಲ ನೋಡ್ರಿ ಇದ್ರದ್ದು.
ಹ್ಞೂ
ಹಿಂಗೆಲ್ಲ ಏನು ಸಿಗ್ತದ ಇದನ್ನ ಹಾಕೋತ ಹೊಂಟಿದ್ದೆವು. ಇದು ಎಲ್ಲ ನಿಂಬೆ ಗಿಡ ಐತ್ರಿ. ಇದು ನಿಂಬೆ ಗಿಡ ತೆಗ್ದಿದ್ದೆವು, ಅದಿಷ್ಟು ಕೊಟ್ಟಿಗೆ ಮಾಡ್ಕೊಂಡಿದ್ದೆವು, ಅದಿಷ್ಟು ನರ್ಸರಿ ಮಾಡ್ಕೊಂಡಿದ್ದೆವು. ಇದಿಷ್ಟು ದನಗಳಿಗೆ ಹುಲ್ಲು ಮಾಡ್ಬೇಕಂತ ರೆಡಿ ಮಾಡಿದ್ದೇವೆ ರೀ. ಈಗ ಇಲ್ಲೇ ಹುಲ್ಲ ಇಲ್ಲೇ ದನಗಳಿಗೆ ಹಾಕ್ಬೇಕಂತೇಳಿ ಆಕಳುಗಳಿಗೆ.
ಹ್ಞೂ ಹ್ಞೂ.
ಇದು ಪಾಕೆಟ್ ನರ್ಸರಿ ಪಾಕೆಟ್ ಹಾಕೋ ಸಂಬಂಧ ಮಣ್ಣು ತಂದು ಹಾಕೊಂಡಿದ್ದೇವೆ ರೀ ಬೇರೆ ಕಡೆದು.
ಮಣ್ಣು ರೀ?
ಹಾಂ, ಮಣ್ಣು ರೀ.
ಅಂದ್ರೆ ಬೇರೆ ಎಲ್ಲ ತರ್ತಾರೆ ಅದು?
ಹಾಂ, ಬೇರೆ ಇಲ್ಲಿ ಒಂದು ತೆಗ್ಯಾಳಿ ಕ್ರಾಸ್ ಅಂತೇಳಿ ಐವತ್ತು ಕಿಲೋಮೀಟ್ರ್ ಮೇಲೆ ಆದ್ರಿ.
ಹಾಂ
ಇದು ಸಾ ಹತ್ತು ಸಾವಿರದ ಮೂರುನೂರು ರೂಪಾಯಿಗೆ ಒಂದು ಹೈವಾದಂಗೆ ಇಪ್ಪತ್ತು ಹೈವಾ ಹೊಡಿಸಿದೇವೆ ರೀ, ಎರಡು ಲಕ್ಷ ರೂಪಾಯಿ.
ಹಾಂ ಹಾಂ. ಅಂದ್ರೆ ಇದ ಮಣ್ಣು ಬೇಕು.
ಹಾಂ, ಮೆತ್ತನ ಮಣ್ಣು ನಡೆಯಲ್ರಿ ಇದು. ನಾವು ನೀವು ಆಗಳ ಹೇಳಿದ್ದು ಗೊಬ್ಬರ ನೋಡ್ರಿ, ಇದು ಹಿಂಗೆ ಗೊಬ್ಬರ ಮಾಡ್ಕೋತೇವೆ. ಇದೇ ಪ್ಯಾಕೆಟ್ ಮಾ ತುಂಬ ಮುಂದೆ ಮಣ್ಣಿಗೆ ಕೂಡಿಸ್ತೇವೆ ರೀ. ಇಲ್ಲಿ ಅಲ್ಲಿ ಪ್ಯಾಕೆಟದ ಬೀಜ ಸಾಲಿಲ್ಲ, ಆರ್ಡ್ರ್ ಬಕ್ಕಳು ಬತ್ತಂದ್ರೆ ಇವೇನು ಬೆಡ್ ಕಾಣಿಸ್ತಾವಲ್ರಿ, ಇಲ್ಲಿ ಸಸಿ ಪ್ಯಾಕೆಟ್ಗಳನ್ನು ಹಾಕ್ತೇವೆ ರೀ. ಇಲ್ಲಿ ಸಸಿ ಪ್ಯಾಕೆಟ್ಗಳು ಹಾಕಿ ಬ್ಯಾಸಿಗೆದಿಂದಾಗ ಇವು ಎಲ್ಲ ನುಗ್ಗಿ ಗಿಡಗಳು ಮ್ಯಾಲತ್ತು ಬೆಳೆಸಿ ಇವಕ್ಕೆ ನೆರಳು ಶೆಡ್ನೆಟ್ ಟೈಪ್ ಮಾಡ್ತೇವೆ ಇವಕ್ಕೆಲ್ಲ. ಇವು ಎಲ್ಲ ಶೆಡ್ನೆಟ್ ಬೇಕಾಗಂಗಿಲ್ಲ ರೀ. ಇಲ್ಲಿ ಆರ್ಡ್ರಗಳು ಎಲ್ಲಿವರೆಗೆ ಬಂದು ಅಂದ್ರೆ ಆರ್ಡ್ರಗಳು ತೊಗೋತೇವೆ ರೀ. ಅಲ್ಲಿ ಶೆಡ್ನೆಟ್ನಾಗ ಎಷ್ಟು ಬೆಳೆಸ್ಬೇಕಾಗ್ಯದ ಅಷ್ಟು ಬೆಳೆಸ್ತೇವೆ. ಇಲ್ಲಿನೂ ಬೆಳೆಸಿ ಇವು ನುಗ್ಗಿ ಗಿಡದಿಂದನೇ ಮ್ಯಾಲೆ ನೆರಳನ್ನು ನಿರ್ಮಾಣ ಮಾಡ್ತೇವೆ.